ಕಾಯಿ ಜಾಕಾಯಿ ಅಂತಾರೆ, ಎಲ್ಲೋ ಆ ಕಡೆ ಉತ್ತರ ಕ- ಕನ್ನಡದ ಸಿರ್ಸಿ ಆ ಕಡೆ ಭಾಗದಲ್ಲಿ ಬೆಳೀತಾ ಇದೆ, ನಮ್ಮ ಭಾಗದಲ್ಲಿ ಇಲ್ಲ. ಈಗೆಲ್ಲ ಹಾಕಕ್ಕೆ ಹೋಗ್ತಾ ಇದ್ದಾರೆ. ಬಟ್ ನೀವು ಆಲ್ರೆಡಿ ಒಂದು ತೆಂಗಿನ ಗಿಡದ ಪಕ್ಕ ಮುನ್ನೂರು ಗಿಡ ಹಾಕಿದ್ದೀರಿ. ಆ, ಅದು ಜಾಕಾಯಿ ಬರ್ಬೇಕಾದ್ರೆ ಐದು ವರ್ಷದ ಮೇಲೆ ಬೇಕು ಅಂತ ಹೇಳ್ತಾರೆ. ಈಗ ನೀವು ಒಂದು ಸ್ವಲ್ಪ ಜಾಕಾಯಿ ಬೆಳೆನೇ ಎಲ್ಲಿ ತಂದು ಹಾಕಿದ್ರೆ ಏನು, ಯಾವ ಥರ ನೆಟ್ಟರೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ಸರ್, ನಾನು ಈ ಜಾಯಿಕಾಯಿ ಯಾಲಕ್ಕಿ ಮೊದಲು ತಂದಿರೋದು ಸಾಗರ್ಗೆ ಹೋಗಿದ್ದೆ ಸರ್, ಶಿವಮೊಗ್ಗ ಜಿಲ್ಲಾ ಸಾಗರ್ಗೆ ಹೋಗಿದ್ದೆ.
ಹಾಂ
ಸಾಗರದಲ್ಲಿ ಶ್ರೇಯಾದ್ರಿ ನರ್ಸರಿ ಅಂತ ಇದೆ, ಅವ್ರ ಹತ್ರ ಹೋಗಿದ್ದೆ, ಅವ್ರ ಹತ್ರ ತಗೊಂಬಂದೆ ಸರ್.
ಓಕೆ.
ಅದು ಜಾಯಿಕಾಯಿ ಗಿಡನೂ ಯಾಲಕ್ಕಿ ಗಿಡ.
ಹಾಂ
ಈ ಈ ಜಾಯಿಕಾಯಿ ಗಿಡದಲ್ಲಿ ಅವ್ರು ಐದು ವರ್ಷಕ್ಕೆ ಬೆಳೆ ಬರ್ತತೆ ಅಂದರು.
ಹಾಂ
ಈಗ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಬಿದ್ದಿದೆ ಸರ್.
ಹಾಂ ಹಾಂ ನೋಡಿ ವೀಕ್ಷಕರೇ, ಕಾಣ್ತಾ ಇದೆ, ಇಲ್ಲೇ ಕಾಣ್ತಾ ಇದೆ.
ನಾಲ್ಕು ವರ್ಷದ ಮೂರು ತಿಂಗಳೇನೋ ಆಗಿದೆ, ಕಾಯಿ ಕಾಣ್ತಾ ಇದ್ದಾವೆ.
ಅದು ಆಶ್ಚರ್ಯ ಆ್ಯಕ್ಚುಲಿ ಐದು ವರ್ಷ ತುಂಬ ಗಂಟೆ ಬರೋದೇ ಇಲ್ಲ, ಅದು ಒಂದು ನ್ಯಾಚುರಲ್ ವಾತಾವರಣದಿಂದ.
ಇದು ಸೀಡ್ ಪ್ಲಾಂಟೇ ಸರ್,
ಹಾಂ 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 ಬೀಜದ.
ಹಾಂ, ಬೀಜದ್ದೆ.
ಹಾಂ ನಾ ಈಗ
ನಾನು ಇದು ಮಾಡಿಲ್ಲ. ಅವ್ರನ್ನ ಕೇಳಿದೆ, ಇದರಲ್ಲಿ ಗಂಡು ಹೆಣ್ಣು ಬರ್ತತೆ ಅಂತ ಹೇಳಿದರು, ಹೆಂಗೆ ಅಂತ.
ಹಾಂ ಹಾಂ
ಸರ್, ನಮ್ಮದು ನಾನು ನಾನು ಕೊಟ್ಟಿರೋ ಗಿಡಗಳಲ್ಲಿ ಇವತ್ತು ತನಕ ಫೇಲ್ಯೂರ್ ಆಗಿಲ್ಲ, ನಂಬಿಕೆ ಮೇಲೆ ತಗೊಂಡೋಗಿ ಅಂದರು.
ಹ್ಞೂ ಅದೇ ಗಂಡಂದಾದ್ರೆ ಕಾಯಿ ಬಿಡಲ್ಲ.
ಕಾಯಿ ಬಿಡಲ್ಲ ಸರ್, ಪಾಲಿನೇಷನ್ಗೆ ಅದೇನು ಆಗಲ್ವಲ್ಲ ಸರ್, ಅದರಿಂದ ಅದರಿಂದ ಹೇಳಿದರು ಈ ಕಾಯಿನಲ್ಲಿ ಯಾವತ್ತೂ ಫೇಲ್ಯೂರ್ ಆಗಿಲ್ಲ, ನೀವು ಬೇಕಾದ್ರೆ ಬೇರೆ ಕಡೆ ನೋಡಿ ಅಂತಂದರು.
ಕರೆಕ್ಟು, ಹೌದು. ಆಗಲ್ಲ ಆಗಲ್ಲ, ಹೌದು. ಹಾಂ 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 ನೋಡಿ ಕಾಯಿ ಕಿಂಡಿದೆ, ಆ ಕಡೆ ಗಿಡದಲ್ಲಿ ಹೂ ಕಾಣ್ತಾ ಇದೆ.
ನೋಡಿ ಸರ್, ಇಲ್ಲಿ ಬಂದಿದೆ ಇನ್ನೊಂದು ಕಾಯಿ.
ಈಗ ನಾಲ್ಕನೇ ವರ್ಷ ಗಿಡದಲ್ಲೇ ಸ್ವಲ್ಪ ಇದ್ರ ಬಗ್ಗೆ ಹೇಳ್ತೀರಿ, ಯಾಕಂದ್ರೆ ವಿಶೇಷದ ಆಸಕ್ತಿ ಇದೆ. ಒಂದು ಗಿಡಕ್ಕೆ ಎಷ್ಟಾಯಿತು, ಹೆಂಗೆ ನೆಟ್ರಿ, ಏನು ಮಾಡಿದ್ರಿ, ಏನೋ ಒಂಚೂರು.
ಸರ್, ನಾನು ಗಿಡ ತಂದಿರೋದು ಐವತ್ತು ರೂಪಾಯಿ ಸರ್ ಒಂದು ಗಿಡ ಸಾಗರದಿಂದ.
ಹಾಂ ಹಾಂ ಓಕೆ, ಮೂರು ವರ್ಷದಿಂದ ಸಾಗರದಿಂದ. ಹಾಂ, ಒಟ್ಟಿಗೆ ಒಟ್ಟಿಗೆ ಮುನ್ನೂರು ಗಿಡ ತಂದ್ರಿ.
ಹಾಂ, ಆವಾಗ ತಂದಿರೋ ರೇಟು. ಹಾಂ, ಒಟ್ಟಿಗೆ ತಂದಿಲ್ಲ ಸರ್, ಮೊದಲೊಂದು ಐವತ್ತು ಗಿಡ ತಂದೆ.
ಹಾಂ ನೋಡೋಣ ಅಂತ ಯಾವ ಥರ ಬರುತ್ತಂತ.
ಹಾಂ, ಬೆಳವಣಿಗೆ ಚೆನ್ನಾಗಿದೆ.
ಹಾಂ ಓಕೆ. ಹಾಂ ಹ್ಞೂ ಅಂದರೆ ಈಗ ಹಂಗಾರೆ ಈಗೆಲ್ಲ ಎಷ್ಟೆಷ್ಟು ತಿಂಗಳು ಗ್ಯಾಪಲ್ಲಿ ನೆಟ್ಟಿದ್ದೀರಿ ಇವ?
ಆಮೇಲೆ ಒಂದು ನೂರು ಗಿಡ ತಂದೆ, ಆಮೇಲೆ ಇನ್ನೊಂದು ನೂರು ಗಿಡ ಹಾಕಿದೆ. ಒಂದೇ ಸತಿ ಮಾಡಿಲ್ಲ ಇದು ಸರ್. ಇದು ಮೂರುವರೆ ವರ್ಷ ಆಯ್ತು ಅನ್ಕೊಳ್ರಿ, ಮೂರು ವರ್ಷದ ನಾಲ್ಕು ತಿಂಗಳು.
ಹಾಂ ಹಾಂ
ಇನ್ನೊಂದು ಬರೋ ಸರಿಗೆ ಎರಡೂವರೆ ವರ್ಷ, ಹಾಂ, ಇನ್ನೊಂದು ಬರೋ ಸರಿಗೆ ಮೂರು ವರ್ಷ
ಓ, ಅಂದರೆ ಬ್ಯಾಚ್ ವೈಸ್ ಇದೆ. ಹಾಂ, ಈಗ ಅದಕ್ಕೇನಾದ್ರು ಆರೈಕೆ ಬೇಕಾ ಇಲ್ಲ ತಂದು ನೆಟ್ಟಿರೋದು ಅಷ್ಟೇನಾ ನೀವು?
ಸರ್. ನಾನು ನೆಟ್ಟಿರೋದಷ್ಟೇ ಸರ್. ನಾನು ಏನು ಈ ಗಿಡಗಳು ಕೊಡ್ತಾ ಇದ್ದೀನೋ ಅದೇ ಇದಕ್ಕೆ ಹಾಕ್ತೀವಿ, ಅಪ್ಲೈ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ ನೀರೊಂದು ಕೊಡ್ತೀರಿ ಮತ್ತು ಜೀವಾಮೃತ ಕೊಡ್ತೀರ ಅಂತ.
ಜೀವಾಮೃತ ಕೊಡ್ತೀವಿ, ಬೇರೆ ಏನು ನಾನು ತೋಟದಲ್ಲಿ ಯೂಸ್ ಮಾಡೋದೇ ಇಲ್ಲ ಈ ತೋಟದಲ್ಲಿ.
ಹಾಂ ಓಕೆ ಓಕೆ ಓಕೆ.
ಇವತ್ತು ನಂಗೆ ಸ್ಪ್ರೇ ಮಾಡಿಲ್ಲ ಸರ್,
ಹ್ಞೂ ಹಾಂ, ಅದೊಂದು ಕೇಳಬೇಕಾಯ್ತು. ಉಳುಮೆ ಇಲ್ಲ, ಕೆಮಿಕಲ್ ಇಲ್ಲ, ಯಾವುದೇ ಇದ್ರದ್ದಿಲ್ಲ, ಒಂದೇ ಒಂದು ಔಷಧಿನೂ ಸ್ಪ್ರೇ ಮಾಡಿಲ್ಲ ಇಲ್ಲಿ, ಎಲ್ಲ ನ್ಯಾಚುರಲಾಗಿ ಆಗ್ತಾಯಿದೆ.
ಏನಿಲ್ಲ ಸರ್, ಸ್ಪ್ರೇ ಮಾಡಿಲ್ಲ. ಬೆಲ್ಲಕ್ಕೊಂದು ದುಡ್ಡು ಬಿಟ್ಟರೆ ನಾನು ಏನೂ ಪರ್ಚೇಸ್ ಮಾಡಲಿಲ್ಲ ಮೊದಲಿಂದಾನು.
ಹಾಂ, ನೀವೇ ಮಾಡ್ಕೊಳ್ತಾ ಇದ್ದೀರಿ, ಕರೆಕ್ಟು.
ಈಗ ಬೆಲ್ಲನೂ ನಾವೇ ಮಾಡ್ಕೊಂಡಿದ್ದೀವಿ.
ಇನ್ನೊಂಚೂರು ಈ ಜಾಕೆ.
ಜೀರೋ ಬಜೆಟ್ ಅಂದರೆ ಸರ್ ಇದೆ ವ್ಯವಸಾಯ.
ಹಾಂ, ಅಂದರೆ ನಮ್ಮ ಶ್ರಮನೇ ಅಷ್ಟೇ ನಮ್ಮ.
ಹಾಂ, ಆದರೆ ಸರ್ ನಾನು ನಾನು ಮಂಡ್ಯ ಜಿಲ್ಲಾದಲ್ಲಿ ನೋಡ್ತೀನಿ, ಆದರೆ ಎಷ್ಟೋ ಜಿಲ್ಲಾಗಳು ನೋಡಿದ್ದೀನಿ, ಎಷ್ಟೋ ಕೆಲಸದವ್ರು ನೋಡಿದ್ದೀನಿ.
ಹಾಂ ಹಾಂ ಇಡೀ ರಾಜ್ಯ ದೇಶನೇ ಸುತ್ತಿದ್ದೀರಿ.
ದೇಶದಲ್ಲಿ ಪಂಜಾಬು ಕಾಶ್ಮೀರ ಬಿಟ್ಟು ಎಲ್ಲ ಕಡೆ ತಿರುಗಿದ್ದೀನಿ, ಎಲ್ಲರೂ ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ತಾ ಇಲ್ಲ.
ಹಾಂ ಹಾಂ
ಮಂಡ್ಯ ಜಿಲ್ಲಾದಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾರೆ, ನಾಲ್ಕೈದು ಅವರು.
ಹ್ಞೂ
ಆ ಆ ಅಷ್ಟು ಕೆಲಸ ಅವರು ಇಲ್ಲಿ ಮಾಡ್ಕೊಂಡಿದ್ರೆ ತಿಂಗಳಿಗೆ ಐವತ್ತೈದು ಐವತ್ತು ಸಾವಿರ ರೂಪಾಯಿ ಸಂಬಳ ಎಲ್ಲೋ ಹೋಗಿ ಮಾಡೋದು ಬೇಕಾಗಿಲ್ಲ ಸರ್, ಇಲ್ಲೇ ಬರ್ತದೆ.
ದೂರಕ್ಕೆ ಹೋಗಂಗಿಲ್ಲ. ಕರೆಕ್ಟ್ ಕರೆಕ್ಟ್ ಮನೇಲೇ ಮಾಡಿ, ತೋಟದಲ್ಲೇ ಮಾಡ್ಬೋದು, ಜಮೀನಲ್ಲೇ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಓಕೆ ಓಕೆ
ಸಮಗ್ರ ಕೃಷಿನಲ್ಲಿ ಏನು ಏನಿಲ್ಲ ಅಂದರೆ ಐವತ್ತು ಸಾವಿರ ಸಂಪಾದನೆ ಮಾಡ್ಬೋದು ಸರ್.
ಕರೆಕ್ಟ್.
ಈ ಕಬ್ಬು, ಭತ್ತ ಅಂದರೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ.
ಅದನ್ನೇ ನಂಬ್ಕೋಬಾರ್ದು ಪರಿಪೂರ್ಣವಾಗಿ.
ಹಾಂ, ಈಗ ಏಕ ಬೆಳೆ ಹಾಕಿದರೆ ಯಾವುದು ಹೇಳೋಕ್ಕಾಗಲ್ಲ ಸರ್. ಒಂದು ಒಂದು ವರ್ಷ ಇರ್ತದೆ ರೇಟ್, ಒಂದು ವರ್ಷ ಇರಲ್ಲ.
ಕರೆಕ್ಟ್, ಸಮಗ್ರ ಕೃಷಿನೇ ಬೆಸ್ಟು.
ಹಾಂ, ನಮ್ಮಲ್ಲಿ ನೋಡಿ ಸರ್, ಈಗ ಇದು ಯಾಪಿಲ್ ಯಾರೋ ಸಿರಾದಲ್ಲಿ ಮಾರ್ತಾ ಇದ್ರೆ ತಂದು ಹಾಕಿದ್ದೆ.
ಹಾಂ ಹಾಂ ಹಾಂ
ಅಂದರೆ ನನಗೆ ಹೂವು ಬಂದಿತ್ತು, ಕಾಯಿ ಬಂದಿರಲಿಲ್ಲ.
ಹಾಂ ಹಾಂ
ಇದು ನಾನು ಸ್ವಲ್ಪ ಬಿಸಿಲಿಗೆ ಹಾಕಬೇಕಾಯ್ತು,
ಹೌದೌದು, ಈ ಹಣ್ಣು ಕ್ರಾಪ್ಗಳೆಲ್ಲ ಬಿಸಿಲು ಬೇಕು.
ಬಿಸಿಲು ಬೇಕು.
ಹಾಂ
ಆದರೆ ನಾನು ಬಿಸಿಲಿಗೆ ಹಾಕಿಲ್ಲ, ನೆರಳಿಗೆ ಹಾಕಿದ್ದೀನಿ, ಅದು ತಪ್ಪಾಯಿತು.
ಹಾಂ ಓಕೆ
ಈಗ ಈಗ ಹೇಳಿದ್ದೀನಿ ಸರ್ ಒಬ್ಬರಿಗೆ, ಗಿಡ ಬರ್ತವೆ, ಬಿಸಿಲಿಗೆ ಹಾಕ್ತೀನಿ ಮನೆ ಹತ್ರ.
ಹಾಂ ಓಕೆ ಓಕೆ
ಹ್ಞೂ ನೋಡಿ ಸರ್, ಈ ಈ ಥರ ಬೆಳೆಗಂದ್ರೆ ಇನ್ನೇನು ಬೇಕು ನಮಗೆ?
ನೋಡಿ ವೀಕ್ಷಕರೇ, ಇಲ್ಲಿ ಮೆಣಸು ಗೊಂಚಲಿಗೆ ಒಂದೊಂದು ಕಚ್ಚಿದೆ, ಅಂದರೆ ಒಂದು ಎಲೆಗೆ ಒಂದೊಂದು ಗೊಂಚಲು ಕಟ್ತಾಯಿದ್ದ.
ಎಲೆಗೊಂದು ಬರ್ತದೆ ಸರ್ ಇದು.
ನಾವು ಅಲ್ಲಿ ಪೆಪ್ಪರ್ ಮೇನು ಅಂತ ಶಂಭುನಹಳ್ಳಿ ಮತ್ತು ಅಲ್ಲಿ ಪೆಪ್ಪರ್ ಹೆಗಡೆಯವ್ರದ್ದು ನೋಡಿದ್ದು, ಅದೇ ಥರ ಇಲ್ಲೂ ಕೂಡ ನ್ಯಾಚುರಲ್. ಅದು ತೆಂಗಿನ ಮರಕ್ಕೆ, ಬೇರೆ ಮರಕ್ಕೆ ಹಬ್ಸೋದು ಓಕೆ, ತೆಂಗು ಮರಕ್ಕೆ ಹಬ್ಸೋದು ಕಷ್ಟ, ಯಾಕಂದರೆ ಜಾರ್ಕೊಬಿಡುತ್ತೆ ಬೇಗ. ಇವ್ರು ಹಂಗಂಗೆ ಕಟ್ಟಿ ನಿರ್ವಹಣೆ ಮಾಡಿದ್ದಾರೆ. ಅವ್ರು ಹೇಳ್ದಂಗೆ ಒಂದು ಸಮಗ್ರವಾಗಿ ಕೃಷಿ ಮಾಡ್ತಾ ಇರೋದ್ರಿಂದ ಒಂದಲ್ಲ ಒಂದು ಇದಾಗ್ತಿದೆ. ಮತ್ತು ಜಾಯಿಕಾಯಿ ಬಗ್ಗೆ ಹೇಳ್ತಾ ಇದ್ರೆ ಇನ್ನಿನ್ನಾರು ಹೇಳ್ಬೋದಾ ಸರ್ ಜಾಕಾಯಿ ಬಗ್ಗೆನೇ? ಯಾಕಂದರೆ ಹಾಂ ಹಾಂ ಹಾಂ
ಸರ್ ಆ್ಯಕ್ಚುಲಿ ಜಾಯಿಕಾಯಿನಲ್ಲಿ ಜಾಯಿಕಾಯಿ, ಜಾಪತ್ರಿ.
ಜಾಪತ್ರಿ ಹಾಂ ಹಾಂ ಹಾಂ
ಜಾಪತ್ರಿ ಅಂದರೆ ಕಾಯಿಗೆ ಮೇಲ್ಗಡೆ ಶಮಡ, ಅಂದರೆ ಆ ಚಿಪ್ಪೆಗೆ ಮಧ್ಯದಲ್ಲಿ ಒಂದು ಲೇರ್ ಇರ್ತದೆ ಸರ್ ಕೆಂಪುಗೆ, ಆ ಲೇರೇ ಜಾಪತ್ರಿ.
ಹಾಂ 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 ಹೌದು.
ಅದು ರೇಟ್ ಜಾಸ್ತಿ, ಎರಡೂವರೆ ಸಾವಿರ ಅದು ಕೆ ಜಿ.
ಹಾಂ, ಜಾಪತ್ರೆಗೆ ಜಾಸ್ತಿ ಕೆ ಜಿಗೆ. ಓಕೆ.
ಇದು ಬಂದು ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಇರ್ತತೆ.
ಹಾಂ K G.
ನಾವು ಜಾಸ್ತಿ ಲೆಕ್ಕ ಹಾಕಿರೋದು, ಇನ್ನೂರು ರೂಪಾಯಿ ಲೆಕ್ಕ ಹಾಕೊಂಡ್ರೇನು ಗಿಡಕ್ಕೊಂದು ಕಿಲೋ ಆದ್ರೇನು ಆಯ್ತಲ್ಲ ಸರ್.
ಹಾಂ, ಒಂದು ಗಿಡಕ್ಕೆ ಒಂದು ಕಿಲೋ ಅಂದರೆ ಒಂದು ಇನ್ನೂರು ರೂಪಾಯಿ.
ಹಾಂ,
ಹಾಂ, ನಿಜ ನಿಜ. ಅಲ್ಲ, ನೀವು ಮಿನಿಮಮ್ ಹಾಕ್ತಾಯಿದ್ದೀರಿ ನಿಮ್ಮ ಕರೆಕ್ಟಾ?
ನಾನು ನಾನು ಜಾಸ್ತಿ ಆಗ್ತಾಯಿಲ್ಲ. ಇದು ಮರ ಆಗಿದ್ಮೇಲೆ ಒಂದು ಗಿಡಕ್ಕೆ ಕನಿಷ್ಠ ಇಲ್ಲಾಂದ್ರೆ ಐವತ್ತು ಕಿಲೋ ಸಿಗ್ಬೋದು.
ಹಾಂ, ಐವತ್ತು ಕಿಲೋ. ಹಾಂ, ಐವತ್ತು ಕಿಲೋ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿ.
ಒಂದು ಐವತ್ತು ಕಾಯಿ ಆದರೆ ಒಂದು ಕೆ ಜಿ ಅನ್ಕೊಳ್ಳಿ ಸರ್.
ಹಾಂ,
ಅದು ಹೆಂಗೆ ಕಮ್ಮಿ ಅಂದ್ರೇನು ಇಪ್ಪತ್ತೈದು ಗ್ರಾಮ್ ಮೇಲೆ ಇರ್ತತೆ.
ಓಕೆ.
ನೀವು ಆ ಆ ಥರ
ಈಗ ಈ ಜಾಕಾಯಿಗೆ ಈಗ ನೆರಳೇ ಇರಬೇಕಾ ಇಲ್ಲ ಬಿಸಿಲಲ್ಲಿ ಬೆಳಿಬೋದು? ಯಾವ ಥರ ಇದು?
ಸರ್ ಮಿಡಿಲ್,
ಹಾಂ, ಇನ್ನು ತೋಟದಲ್ಲಿ ಮಾತ್ರ ಮಾಡೋಕ್ಕಾಗುತ್ತೆ.
ಹಾಂ middle sir, fifty percent shade
ಹಾಂ, ಅತಿ ಬಿಸಿಲೂ ಆಗಲ್ಲ, ಅತಿ ಇದು ಆಗಲ್ಲ. okay, ಅಂದರೆ ಈ ತೋಟಗಳಲ್ಲಿ ಈ ಥರ ಮಾಡ್ಬೋದು.
ಹಾಂ ಮಾಡ್ಬೋದು.
ಹಾಂ,
ನಾನು ನಾಲ್ಕು ತೆಂಗು ಮಧ್ಯದಲ್ಲಿ ಬರಂಗೆ ಹಾಕಿದ್ದೀನಿ.
ಕರೆಕ್ಟ್ ಕರೆಕ್ಟು. ಈಗ
ಇದೇ ಥರ ಎಲ್ಲ ಕಡೆ ಇದೆ ಸರ್ ನನ್ನ ತೋಟದಲ್ಲಿ.
ಹಾಂ, ಇಲ್ಲ ನಾನು ನೋಡ್ತಾ ಇದ್ದೀನಿ. ಈಗ ನಾನು ಯಾವುದೇ ಮೂಲೆಗೆ ಹೋದರೂ ಜಾಕಾಯಿ ಗಿಡಗಳು ಕಾಣ್ತಾ ಇದೆ.
ಜಾಕಾಯಿ ಕಾಣ್ತದೆ ಸರ್, ಕಾಣ್ತದೆ.
ಜಾಕಾಯಿ ಗಿಡ ಮಧ್ಯದಲ್ಲಿ ಕಾಣ್ತಾ ಇದೆ.
ಹೌದು
ಈಗ ಇಲ್ಲೇ ಇಲ್ಲೇ ತೋರಿಸ್ತಾ ಇರಲ್ಲ, ಇದೊಂದು ಜಾಕಾಯಿ ನೋಡಿ. ಈಗ ಅಲ್ಲಿ ತೋರಿಸಿದ್ರು ಕಾಯಿ ಬಂದಿರೋದು, ಇಲ್ಲೊಂದು ಜಾಯಿಕಾಯಿ ಗಿಡ ಕಾಣ್ತಾ ಇದೆ. ಹಾಂ ನೋಡಿ, ಹಾಂ ಹಾಂ ನೋಡಿ, ಈಗ ಅಲ್ಲೇ ಅಲ್ಲೇ ಹೂವು ಕಚ್ಚಿದೆ, ಇದು ಹೂಗಳು ಕಚ್ಚಿದೆ, ಗಿಡಗಳು ಎಲ್ತಾಗಿದೆ, ಹೆಚ್ಚಾಗಿದೆ ನೋಡಿ.
ಸರ್, ಎಲ್ಲ ಕಡೆ ನೀವು ತೆಂಗು ತೆಂಗು ಮಧ್ಯದಲ್ಲಿ ಒಂದು ಜಾಯಿಕಾಯಿ. వద్దు నువ్వు పైసలు తర్వాత
ಈಗ ಮೈಕ್ರೋ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಆನ್ ಮಾಡಿದ್ರು, ನೀರೊಂದು ಆನ್ ಮಾಡಿದ್ರು. ಹಾಂ, ಮಾಣಿಕ್ಯ ಖುಷಿ ಎಲ್ಲನೂ ಈಗ ಮಾಡಿರೋದ್ರಿಂದ ಒಂದೊಂದನ್ನು ಒಂದು ಮುಗ್ಧ ಭಾವದಿಂದ ನೋಡಿ. ಕಾಫಿ ಹಾಂ ಪ್ರತಿಯೊಂದು ತೋರಿಸ್ತಾ ಇದೆ. ಖುಷಿ ಅಂದರೆ ಖುಷಿ. ಓಕೆ. ಹಾಂ,
ಸರ್, ನಾನಿದ್ದಾಗ ಮಾತಾಡಲ್ಲ, ನಾನಿಲ್ಲ ಅಂದರೆ
ಇಲ್ಲ ಒಂದೊಂದು ಸಪ್ರೇಟ್ ಮಾಡ್ತೀನಿ.